ಯಾರೋ ನಮ್ಮನ್ನು ಬೈಕೋತ ತಿರುಗಾಡ್ತಿರ್ತಾರೆ, ಅನಬಾರದು ಅಂತಿರ್ತಾರೆ, ಆಡ್ತಿರ್ತಾರೆ. ಅವರು ಎದ್ರ ಸಲುವಾಗಿ ಅಂತಾರೆ, ಎದ್ರ ಸಲುವಾಗಿ ಆಡ್ತಾರಂದ್ರೆ ನಮ್ಮ ಮನಸ್ಸಿನೊಳಗೆ ಒಂದಿಷ್ಟು ಶಾಂತಿ ತುಂಬಿರ್ತೈತಲ್ಲ, ಆ ಶಾಂತಿ ನೆಮ್ಮದಿ ಹಾಳಾಗಲಿ ಅಂತ ಅಂತಿರ್ತಾರೆ ಅವರು. ಅವ್ರ ಮಾತು ನಾವು ಕೇಳಿ ತಲೆಯಾಗ ಹಾಕ್ಕೊಂಡ್ವಿ ಅಂದ್ರೆ ತಲೆ ಅಂದವ್ರದ್ದು ಕೆಡೋದಿಲ್ಲ, ಹಾಕ್ಕೊಂಡವ್ರದ್ದು ಕೆಡ್ತದೆ. ಅವರು ಸೌದ್ಯಾಗನ ಇರ್ತಾರೆ, ಆದ್ರೆ ಹಾಕ್ಕೊಂಡವ್ರು ಧಾರವಾಡದಾಗ ಇರ್ತಾರೆ. ಅದಕ್ಕೆ ಅನ್ನೋರು ಅಂತಿರ್ತಾರೆ, ಆಡೋರು ಆಡ್ತಿರ್ತಾರೆ. ಅವು ನಮಗೆ ಹಿಡಿಸೋದಿಲ್ಲ ಅಂದ ಬಳಿಕ ಬಿಟ್ಟು ಬಿಡೋದು ಅವನ್ನು. ನಮ್ಮದು ಹಂಗಾಗೋದಿಲ್ಲ. ಮಗ್ಗಲ ಮನೆಯವರು ಎಲ್ಲಿ ನಾನು ಸುದ್ದಿ ಮಾತಾಡ್ತಾರೋ ಏನೋ, ಕಿವಿ ಒಯ್ದು ಗಾಡಿಗೆ ಹಚ್ಚೋದು ಅಂದ್ರೆ ನಮ್ಮ ಸುದ್ದಿ ಮಾತಾಡ್ತಾರೋ ಏನೋ. ಎಷ್ಟು ಜನ ಮಾಡೋದಿಲ್ಲ. ಒಬ್ಬ ಹೆಣ್ಮಗಳು ಇದ ಸಮಯ ಆಗಿತ್ತು, ಅದು ತಟ್ಟಿ ಮನೆ ಇತ್ತು. ಈ ಕಡೆ ಮಾತಾಡಿದ್ದು ಆ ಕಡೆ ಅವ್ರು ಕೇಳ್ತಿದ್ರು, ಆ ಕಡೆ ಮಾತಾಡೋದು ಈ ಕಡೆದವ್ರು ಕೇಳ್ತಿದ್ರು. ಹಳೆ ಕಾಲದೊಳಗೆ ಚಿಮಣಿ ಇದ್ವಲ್ಲ, ಚಿಮಣಿ ಇದ್ದ ಕಾಲದೊಳಗೆ ನನ್ನ ಬಗ್ಗೆ ಏನೋ ಮಾತಾಡಕತ್ತಾರಂತ ತಿಳ್ಕೊಂಡು ಕಿವಿ ಒಯ್ದು ಆ ತಟ್ಟಿ ಗಾಡಿಗೆ ಹಚ್ಚಿದ್ಲು. ಎಲ್ಲಿತ್ತೋ ಎಲ್ಲಿಲ್ಲೋ ಚೇಳ ಬಂದು ಹೊಡೆತಾ ಹೊಡಿತು. ಅಂದೇನು ಗಾಡಿ ಬಿಟ್ಟಾಳ, ಇನ್ನೂ ಗಾಡಿ ಸಮೀಪಕ್ಕೆ ಹೋಗಿಲ್ಲ. ಹೇಳುವ ಉದ್ದೇಶ, ಗಾಡಿಗೆ ಹಚ್ಚಾಕ ಕಿವಿ ಇಲ್ಲ, ಶರಣರ ಮಾತು ಕೇಳಾಕ ಕಿವಿ ಅದಾವು. ಇನ್ನೊಬ್ಬರು ಆಡಿಕೊಳ್ತಾರ, ನಾ ಕೇಳಬೇಕು, ಅವುಗಳನ್ನು ತಿಳ್ಕೋಬೇಕು, ಹಿಂಗ್ಯಾಕಂದ್ರೆ ಅಂತ ಜಗಳ ಮಾಡಬೇಕು, ಇದಕ್ಕಿಲ್ಲ ಕಿವಿ. ಒಂದಿಷ್ಟು ಒಳ್ಳೆಯ ಶಬ್ದಗಳನ್ನು ಕೇಳುವುದಕ್ಕಾಗಿ ಈಗೇನು ಒಂದು ತಿಂಗಳ ಅಪ್ಪುಗಳು ನಿಮಗೆಲ್ಲರಿಗೂ ಪ್ರತಿ ವರ್ಷ ಅವಕಾಶ ಮಾಡಿಕೊಟ್ಟಾರಲ್ಲ, ಸಂತರ ಶರಣರ ಮಾತುಗಳನ್ನು ಕೇಳಬೇಕು. ನಾವಷ್ಟ ಪವಿತ್ರ ಆಗದ್ರ ಸಾಲೋದಿಲ್ಲ. ಸೌದಿ ಒಳಗೆ ಇರತಕ್ಕಂಥ ನಮ್ಮ ಮಠದ ಸದ್ಭಕ್ತರೆಲ್ಲರೂ ಪವಿತ್ರ ಆಗಲಿ ಅಂತ ತಿಳ್ಕೊಂಡು ಪ್ರತಿ ವರ್ಷ ಚಲೋ ಚಲೋ ಗುರುಗಳಿಗೆ ಕರ್ಕೊಂಡು ಬಂದು ಚಲೋ ಶಬ್ದಗಳನ್ನು ಕೇಳಾಕ ಹಚ್ಚುತ್ತಾರಲ್ಲ, ಇದು ನಿಜವಾದ ಬದುಕುವ ರೀತಿ, ಇದು ಧರ್ಮದ ಕಾರ್ಯ ಇದು. ಆದ್ದರಿಂದ ಒಂದಿಷ್ಟು ಮನುಷ್ಯ ಒಳ್ಳೆಯದನ್ನು ಕೇಳಬೇಕು. ಆ ಬಳಿಕ ಚಲೋ ಕೈ ಕೊಟ್ಟಾನ, ಏನು ಅದ್ಭುತ ಕೈ, ಒಳ್ಳೆಯದಕ್ಕಾಗಿ ಬಳಸಬೇಕು ಕೈಗಳನ್ನು. ಆದ್ರೆ ಮನುಷ್ಯ ಒಳ್ಳೆಯದಕ್ಕಿಂತ ಕೆಟ್ಟದ್ದಕ್ಕೆ ಬಳಸ್ತಾನೆ.
ಎರಡು ಕೈ ಕೂಡಿದ್ರೆ ಒಂದು ಮಾಟ ಆಗ್ತದೆ, ಎರಡು ಕಣ್ಣು ಕೂಡಿದ್ರೆ ಒಂದು ನೋಟ ಆಗ್ತದೆ, ಎರಡು ಕಾಲು ಕೂಡಿದ್ರೆ ಒಂದು ಓಟ ಆಗ್ತದೆ. ಅದಕ್ಕೆ ಮಾಟ ಚೆನ್ನಾಗಿ ಇರ್ಬೇಕಾಗಿತ್ತಂದ್ರೆ ನಮ್ಮ ಕೈ ಚಲೋ ಇರಬೇಕು. ಸುಂದರ ಸುಂದರ ಕಾರ್ಯಗಳನ್ನು ಮಾಡಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡುವುದಕ್ಕಾಗಿ ಕೈಗಳನ್ನು ಬಳಸಬೇಕು. ಆದರೆ ಕೆಟ್ಟದ್ದು ಮಾಡಾಕ ಬಳಸಾಕ ಹೋಗಬಾರದು. ಈಗ ನೀವು ಹಾದಿ ಹಿಡಿದು ಹೋಗುವಾಗ ಯಾರ್ದೋ ಒಂದು ವಸ್ತು ಬಿದ್ದಿತ್ತು ಅಂದ್ರೆ ಗೊತ್ತಿರೋದಿಲ್ಲ, ಏನು ಇದು ವಸ್ತು ನಮ್ಮದಲ್ಲ ಅನ್ನೋದು ಗೊತ್ತಿರ್ತದಿಲ್ಲ, ಆದರೂ ಸಹಿತ ಕೈ ಹೋಗೇ ಬಿಡ್ತದೆ. ಇನ್ನೊಬ್ಬರು ವಸ್ತು ಮುಟ್ಟಿದೇವಿ ಅಂದ್ರೆ ಕೈಗೆ ಆಚಾರ ಗೊತ್ತಿಲ್ಲ ಅಂತ ಅರ್ಥ ಆಗ್ತದ. ಅದಕ್ಕೆ ನಮ್ಮ ಕೈ ಶುದ್ಧಿಲ್ಲ ಅಂತ, ಪವಿತ್ರ ಇಲ್ಲ ಅಂತ ಅರ್ಥ ಆಗ್ತದೆ. ಅದಕ್ಕೆ ಕೈ ಪವಿತ್ರವಾಗಿರಬೇಕಾಗಿತ್ತು ಅಂದ್ರೆ ನಮ್ಮ ವಸ್ತು ಅಷ್ಟೇ ನಾವು ಮುಟ್ಟುವುದನ್ನು ಕಲಿಬೇಕು ಹೊರತು ಪರರ ವಸ್ತು ಮುಟ್ಟಾಕ ಹೋಗಬಾರದು. ಆ ಬಳಿಕ ಯಾರೋ ಹಚ್ಚಿದ ಗಿಡವನ್ನು ಕಡಿಯಾಕ ಹೋಗಬಾರದು. ಗಿಡ ಹಚ್ಚಂತ ಕೈ ಕೊಟ್ಟಾನ ಭಗವಂತ, ಹಚ್ಚಿದ ಗಿಡ ಕಡಿ ಅಂತ ಕೊಟ್ಟಿಲ್ಲ. ನಮ್ಮ ಅಂಗಳ ಕಸ ಗುಡಿಸಂತ ಕೈ ಕೊಟ್ಟಾನ ಹೊರತು ನಮ್ಮ ಅಂಗಳದ ಕಸ ಮಂದಿ ಅಂಗಳದಾಗ ಒಯ್ದು ಚೆಲ್ಲಂತ ಕೈ ಕೊಟ್ಟಿಲ್ಲ. ಇದು ತಿಳಿತದಿಲ್ಲ, ಬರೋಬ್ಬರಿ ತಿಳಿತದೆ. ಅವ್ರು ಅತ್ತಾಗಿದ್ದ ಗುಡಿಸುವಂತ ಬರ್ತಾರೆ, ಇವ್ರು ಇತ್ತಾಗಿದ್ದ ಗುಡಿಸುವಂತ ಬರ್ತಾರೆ. ಇವ್ರದ್ದು ಅವ್ರ ಮನೆ ಮುಂದೆ ಹೋಗುತ್ತಾ, ಅವ್ರದ್ದು ಇವ್ರ ಮನೆ ಮುಂದೆ ಹೋಗುತ್ತೆ. ಯಾವಾಗ ಅವ್ರು ಇರಲಾರ್ದಾಗ ಇವರು, ಇವ್ರು ಇರಲಾರ್ದಾಗ ಅವರು. ಇದರ ಸಲುವಾಗಿ ಕೈ ಕೊಟ್ಟಾನೇನು? ಯಾರ್ದರೇ ಇರುವಲ್ಯಾಕ, ಆದ್ರೆ ಕಸ ಇರಬಾರ್ದು. ಸ್ವಚ್ಛ ಇತ್ತಂದ್ರೆ ಅವ್ರ ಆರೋಗ್ಯನೂ ಚಲೋ ಇರ್ತದೆ, ನಮ್ಮ ಆರೋಗ್ಯನೂ ಚಲೋ ಇರ್ತದೆ ಅನ್ನುವಂಥ ಭಾವ ಇರಬೇಕು ಹೊರತು ಈಗ ನಿಮ್ಮ ಕಸ ಅವ್ರ ಮನೆ ಮುಂದೆ, ಅವ್ರ ಕಸ ನಿಮ್ಮ ಮನೆ ಮುಂದೆ ಬಿತ್ತು ಅಂದ್ರೆ ಮತ್ತು ಅವರು ಚೆಲ್ಲಂಗಿಲ್ಲ, ನೀವು ಚೆಲ್ಲಂಗಿಲ್ಲ. ಯಾಕೆ ಕಾಯ್ಬೇಕಾಗತ್ತೆ? ಯಾವಾಗ ಇವ್ರು ಒಳಗೆ ಹೋದಾರ ಎರಡು ಕೂಡಿಸಿ ಯಾವಾಗ ಹಾಕ್ಯಾನ, ಅಲ್ಲಿ ಏನಾಗ್ತದ? ಸ್ವಚ್ಛ ಉಳಿದಿಲ್ಲ, ಅಶುದ್ಧ ಆಗ್ತದ, ಗಾಳಿ ಕೆಡ್ತದ, ಪರಿಸರ ಕೆಡ್ತದ, ಎಲ್ಲ ಕೆಟ್ಟ ಬಳಿಕ ಆರೋಗ್ಯನೂ ಕೆಡ್ತದ. ಅದಕ್ಕೊಂದಿಷ್ಟು ಏನು ಮಾಡೋದು? ಒಳ್ಳೆಯ ಕಾರ್ಯಗಳಿಗಾಗಿ ಕೈಗಳನ್ನು ಬಳಸೋದು. ಕೈಗಳು ಏನು ಕೊಟ್ಟಾನಲ್ಲ ಭಗವಂತ, ಈ ಕೈಗಳ ಬೆಲೆ ಹೆಚ್ಚಾಗಬೇಕಾಗಿತ್ತು, ಈ ಕೈಗಳು ಸಾರ್ಥಕತೆ ಆಗಬೇಕಾಗಿತ್ತಂದ್ರೆ ಅವ್ರು ಹೇಳ್ತಾರ, ಹಸ್ತಸ್ಯ ಭೂಷಣಂ ದಾನಂ. ಎಷ್ಟು ಚಲೋ ಮಾತು ಹೇಳ್ಯಾರ. ನಿನ್ನ ಕೈಗೆ ಭೂಷಣ ಬರ್ಬೇಕಾಗಿತ್ತು ಅಂದ್ರೆ ಬಂಗಾರದ ಬಳಿ ಹಾಕಿದ್ರೆ ಬರೋದಿಲ್ಲ, ಕಡಗ ಹಾಕಿದ್ರೆ ಬರೋದಿಲ್ಲ, ವಾಚ್ ಕಟ್ಟಿದ್ರೆ ಬರೋದಿಲ್ಲ. ನಿನ್ನ ಕೈಗಳ ಕಿಮ್ಮತ್ತು ಹೆಚ್ಚಾಗಬೇಕಾಗಿತ್ತಂದ್ರೆ ಹಸದು ಬಂದವ್ರಿಗೊಂದು ತುತ್ತು ಅನ್ನ ನೀಡಿದ್ರೆ ಸಾಕು, ಕೈ ಸಾರ್ಥಕತೆ ಹೊಂದುತ್ತಾವು. ಹಸದವ್ರಿಗೊಂದೆರಡು ತುತ್ತು ಅನ್ನ ನೀಡೋದು. ಈಗ ಧರ್ಮದ ಕಾರ್ಯ ನಡೆದದ, ಒಂದಿಷ್ಟು ದುಡಿದ ಸಂಪತ್ತಿನೊಳಗೆ ಒಂದಿಷ್ಟು ನೀಡೋದು, ದಾನ ಧರ್ಮ ಪರೋಪಕಾರ ಮಾಡೋಂತ ಭಗವಂತ ಕೈ ಕೊಟ್ಟಾನ. ನಾವೇನು ಮಾಡೀವಿ? ಜಗಳ ಹತ್ಯಾಗ ಹೊಡೆಯಾಕ ಬಡಿಯಾಕ, ಅತ್ತಿನ ಸೊಸಿ ಹೊಡಿ, ಸೊಸಿನ ಅತ್ತಿ ಹೊಡಿ, ಇವರಿಬ್ಬರನ್ನ ಅವ ಕುಡ್ದು ಬಂದು ಅವ ಹೊಡಿ. ಇದ್ರ ಸಲುವಾಗಿ ಕೈ ಅದಾವೇನು? ಅದಕ್ಕೆ ಒಂದಿಷ್ಟು ಒಳ್ಳೆಯದನ್ನು ಮಾಡು. ಒಬ್ಬ ಹೆಣ್ಮಗಳು ಮಾಡಿಲ್ಲ, ಮೊನ್ನೆ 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 ತೀರ್ಕೊಂಡ್ಲು. ಯಾರು? ಸಾಲು ಮರದ ತಿಮ್ಮಕ್ಕ. ಲಗ್ನ ಆದಳು, ಮಕ್ಕಳಾಗಲಿಲ್ಲ ಹೆಣ್ಮಗಳಿಗೆ. ಎಲ್ಲರೂ ಹೆಂಗೆ ಜಗತ್ತಿನ ತಾಯಂದಿರು ಹೆಂಗೆ ಚಿಂತೆ ಮಾಡ್ತಾರಲ್ಲ ಮಕ್ಕಳ ಸಲುವಾಗಿ, ಒಂದು ದೇವರು ಉಳಿದಿಲ್ಲ, ಒಂದು ದಿಂಡ್ರು ಉಳಿದಿಲ್ಲ. ನೂರಾರು ದೇವರಿಗೆ ಹರಕೆ ಹೊರತಾರೆ, ಏನೆಲ್ಲ ಮಾಡ್ತಾರೆ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ. ಕೆಲವರಿಗೆ ಆಗತ್ತವು, ಕೆಲವರಿಗೆ ಆಗೋದಿಲ್ಲ. ಹಾಗೆ ಈ ಹೆಣ್ಮಗಳಿಗೂ ಆಗಲಿಲ್ಲ ಮಕ್ಕಳು. ಕೊನೆಗೆ ಏನು ಮಾಡಿದ್ಲು? ಮಕ್ಕಳು ಆಗಲಿಲ್ಲ ಅಂತ ತಿಳ್ಕೊಂಡು ಚಿಂತೆ ಮಾಡಲಿಲ್ಲ, ಸಮಯ ವ್ಯರ್ಥ ಮಾಡಲಿಲ್ಲ, ಕಾಲಹರಣ ಮಾಡಲಿಲ್ಲ. ಕೊನೆಗೇನು ಮಾಡಿದ್ಲು? ಗಿಡಗಳನ್ನು ನೆಟ್ಲು. ಹಾದಿ ಬದಿ ಬದಿಯೊಳಗೆ, ಎರಡು ಬದಿಯೊಳಗೆ ಗಿಡಗಳನ್ನು ನೆಟ್ಟಳು. ಅವು ಬೆಳೆದು ಬೆಳೆದು ಬೆಳೆದವು, ಹೆಮ್ಮರವಾಗಿ ಬೆಳೆದವು. ಯಾರೋ ಒಬ್ಬರು ಬಂದು ಕೇಳಿದ್ರಂತ, ಎಷ್ಟು ವರ್ಷ ಆತು ಲಗ್ನ ಆಗಿ, ಮತ್ತು ನಾವು ನೀವು ಕೂಡಿ ಆಗಿವಿ ಲಗ್ನ, ನನಗೆ 4 ಜನ ಮಕ್ಕಳಾಗ್ಯಾರ, ನಿನಗೆ ಮತ್ತು ಒಂದು ಆಗಿಲ್ಲಲ್ಲ, ನಿನಗೇನು ಅನಿಸೋದಿಲ್ಲೇನಂತ ಕೇಳಿದ್ರಂತ. ಆವಾಗ ಹೆಣ್ಮಗಳೊಂದು ಚಲೋ ಮಾತು ಹೇಳ್ತಾಳೆ. ಏನು ಹೇಳ್ತಾಳ? ನಿನಗೆ 4 ಮಕ್ಕಳು ಇರಬಹುದು, ನನಗೆ ಮಕ್ಕಳು ಇಲ್ಲದೇ ಇರಬಹುದು, ಆದ್ರೆ ನನ್ನ ದೃಷ್ಟಿಯೊಳಗೆ ನಿನಗೇನಾಗ್ಯಾವಲ್ಲ ಮಕ್ಕಳು, ಅವ ಮಕ್ಕಳಂತ ತಿಳ್ಕೊಂಡಿಲ್ಲ ನಾನು. ನಾನು ಕಷ್ಟಪಟ್ಟು ಹಚ್ಚಿ ಬೆಳೆಸಿದ ಈ ಮರ ಗಿಡಗಳೇ ನನ್ನ ಮಕ್ಕಳಂತ ತಿಳ್ಕೊಂಡ್ಲು ಹೆಣ್ಮಗಳು.
ಗಿಡ ನಾಟಿಸಿದ್ಲು, ಗಿಡ ಹಚ್ಚಿದಳು. ಆ ತಾಯಿ ಹಚ್ಚಿದ ಗಿಡದ ನೆರಳಿನೊಳಗೆ ಸಾವಿರ ಸಾವಿರ ಜನ ಕೂತು ಏನು ಮಾಡ್ತಾರ? ಆನಂದ ಪಡ್ತಾರ, ಸಂತೋಷ ಪಡ್ತಾರ, ಸಡಗರ ಸಂಭ್ರಮವನ್ನು ಅನುಭವಿಸ್ತಾರಲ್ಲ. ಅದಕ್ಕೆ ಎರಡು ಕೈ ಇಷ್ಟೆಲ್ಲ ಕೆಲಸ ಮಾಡುತ್ತದ ಕೈ. ಈಗ ನೀವೆಲ್ಲ ತಾಯಂದಿರು ಎಷ್ಟು ಕೆಲಸ ಮಾಡ್ತೀರಿ? ಒಂದು ಮುಂಜಾನೆ ಎದ್ರಂದ್ರೆ ಸಾಕು, ಏನು ಕಸ ಗುಡಿಸೋದು, ಏನು ಮುಸುರಿ ತಿಕ್ಕೋದು, ಏನು ರಂಗವಲ್ಲಿಯನ್ನು ಹಾಕೋದು, ಏನು ಅಡುಗೆ ಮಾಡೋದು, ಏನು ಮನೆಯ ಮಂದಿ ಬಟ್ಟೆ ತೊಳೆದು, ಮುಂಜಾನಿಂದ ಸಂಜೆ ತನಕ ಮಾಡಿದ್ದ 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 ಎಷ್ಟು ಕೆಲಸ ಮಾಡೋದಿಲ್ಲ ಹೇಳ್ರಿ ಕೈ. ಅದ ನನ್ನ ಕಡೆಯಿಂದ ಆಗೋದಿಲ್ಲ ಅಂತ ಕೈ ಕಟ್ಟಿ ಎರಡು ಹಾಸೋದು, ಎರಡು ಹೊದ್ಕೊಂಡು ಮಲ್ಕೊಂಡ್ಬಿಟ್ರೆ ಏನು ಮಾಡ್ತಾರೆ ಅವ್ರು? ಹಿಂದೆ ಕುಂತಾರಲ್ಲ ಕುರ್ಚಿ ಮ್ಯಾಗ, ಏನು ಮಾಡೋದಿಲ್ಲ. ಒಬ್ಬ ಹಿಂಗೆ ಅಂತಿದ್ನಂತ, ನಾ ಎಟ್ಟು ಹೇಳ್ತೀನಿ ಅಟ್ಟ ನಡಿಬೇಕು ನಿಂದು, ನಿಂದೇನು ನಡೆಯಂಗಿಲ್ಲ ನನ್ನ ಮುಂದೆ, ನಾ ಎಟ್ಟು ಹೇಳ್ತೀನಿ ಅಟ್ಟ ಕೇಳಬೇಕು, ಹಿಂಗೆ ಅಂತಿದ್ದ. ನೋಡಿ ನೋಡಿ ಸಾಕಾಯಿತು. ಒಂದು ದಿವಸ ಅಡಿಗೆ ಮನೆ ಬಂದ್ ಮಾಡಿ ಒಗದ್ಲು, ಈ ಒಂದು ಬಣ್ಣನ ಬದಲಾತು. ಎರಡು ಕೈ, ರೈತ ಎರಡು ಕೈ ಬಳಸ್ತಾನ. ತಾಯಿ ಅಡಿಗೆ ಮನ್ಯಾಗ ಬಳಸಿದಳು ಅಂದ್ರೆ ಮನೆ ಸ್ವರ್ಗ ಆಗ್ತದ. ಕೈ ಕಟ್ಟಿ ಕೂತಳು ಅಂದ್ರೆ ನರಕ ಆಗ್ತದ. ಅದ ರೈತ ಹೊರಗ ಹೊಲದಾಗ ಎರಡು ಕೈಗಳನ್ನು ಬಳಸಿದ ಅಂದ್ರೆ ಏನು, ಯಾರ್ಯಾರ ಜಗತ್ತಿನೊಳಗೆ ನಾ ಎಂಜಿನಿಯರ್ ಅದೀನಿ, ನಾ ಡಾಕ್ಟರ್ ಅದೀನಿ, ನಾನು PSI ಅದೀನಿ, ನಾನು ವಕೀಲ್ ಅದೀನಿ, ನಾ ಜಡ್ಜ್ ಅದೀನಿ ಅಂತ ಯಾರ್ಯಾರು ಅಭಿಮಾನ ಪಡ್ತಾರಲ್ಲ, ಅವರೆಲ್ಲರಿಗೂ ಅನ್ನ ನೀಡುವಂತಹ ಶಕ್ತಿ ಸಾಮರ್ಥ್ಯ ಇರೋದೇ ರೈತನ ಕೈಯೊಳಗೆ. ಹಾಗೆ ಒಂದಿಷ್ಟು ಎರಡು ಕೈಗಳನ್ನು ಬಳಸಿದ ಅಂದ್ರೆ ಜಗತ್ತಿಗೆಲ್ಲ ಅನ್ನ ನೀಡೋದಿಲ್ಲೇನು ರೈತ? ಅವನ ಕೈ ಕಟ್ಟಿ ಕೂತ ಕೈಗಳನ್ನು ಬಳಸದೇ ಇದ್ರೆ ಏನಾದೀತು ಜಗತ್ತಿನ ಗತಿ? ಅದಕ್ಕೊಂದಿಷ್ಟು ಒಳ್ಳೆಯದಕ್ಕಾಗಿ ಬಳಸೋದು ಕೈಗಳನ್ನು. ಇಲ್ಲೇ ಹಂಪಿ, ಬೇಲೂರ, ಹಳೆಬೀಡ, ಐಹೊಳಿ, ಪಟ್ಟದಕಲ್ಲ ನೋಡಿರಿಲ್ಲ ಹೋಗಿ, ಏನು ಶಿಲ್ಪಿಗಾರ ಕೈಗಳನ್ನು ಬಳಸ್ಯಾನ. ನೋಡಾಕ ಎರಡು ಕಣ್ಣು ಸಾಲುದಿಲ್ಲ. ವೈಭವವನ್ನು, ಕಲಾಕೃತಿಯ ವೈಭವವನ್ನು ಅಷ್ಟು ಅದ್ಭುತವಾಗಿರತಕ್ಕಂಥ ಸೌಂದರ್ಯವನ್ನು ಕಲ್ಲಿನೊಳಗೆ ತುಂಬ್ಯಾನ. ತುಂಬಿದ್ಯಾರು? ಎರಡು ಕೈಯಲ್ಲೇನು. ಅಲ್ಲಿ ಹೋಗಿ ಎಷ್ಟೋ ಮಂದಿ ನೋಡಾಕ ಹೋದವರು ತಮ್ಮ ಹೆಸರು ಬರೆದು ಬರೆದು ಬರ್ತಾರೆ. ಎದ್ರ ಮ್ಯಾಲ? ಆ ಚಿತ್ತಾರದ ಮ್ಯಾಲೆ ಇವ್ರ ಹೆಸರು ಬರೆದು ಬರ್ತಾರೆ. ಅವ ಕೆತ್ತಿದವನ ಬರೋದಿಲ್ಲ, ಹಂಗೆ ಹೋಗ್ಯಾನ. ನಾವು ನೋಡ್ಕೊಂಡು ಬಾ ಅಂದ್ರೆ ಮಾಡ್ಕೊಂಡು ಬರೋ ಮಂದಿ ನಾವು. ಅಂದ್ರೆ ನಮ್ಮದೊಂದು ಇಲ್ಲಿ ಇರಲಿ ಅಂತ.
ಅವ್ರು ಎಷ್ಟು ಶ್ರಮ ಪಟ್ಟಾರ, ಕಷ್ಟಪಟ್ಟಾರ. ಅವರು ಕಲ್ಲಿನೊಳಗೆ ಸೌಂದರ್ಯವನ್ನು ತುಂಬಾಕ ಕೈ ಬಳಸಿದ್ರು, ನಾವು ನಮ್ಮದು ಹೆಸರು ಬರ್ಯಾಕ ಬಳಸಿದ್ವಿ. ಅವರೆಲ್ಲಿ ನಾವೆಲ್ಲಿ? ಅದಕ್ಕೆ ಯಾವುದಕ್ಕೆ ಬಳಸಬೇಕು, ಯಾವುದಕ್ಕೆ ಬಳಸಬಾರ್ದು ಗೊತ್ತಿರಬೇಕು. ಆ ಬಳಿಕ ಚಲೋ ಕಾಲು ಕೊಟ್ಟಾನ ದೇವರು. ಏನು ಕಾಲು? ಇಡೀ ಶರೀರದ ಭಾರವನ್ನು ಹೊರದು ಯಾವುದು? ಯಾವುದು ಹೊರತದ? ಕಾಲಲ್ಲೇನು ಹೊರದು? ಇವ ಬರೋಬ್ಬರಿ 1 ಕ್ವಿಂಟಲ್ ಇರ್ತಾನೆ. ನೋಡ್ಬೇಕು ಒಬ್ಬೊಬ್ಬರು, ಅವ್ರದ್ದು ಮುಖ ಒಂದು ಕಡೆಗೆ, ಕೈಕಾಲು ಒಂದು ಕಡೆಗೆ, ಇದು ಏನದ ಅಲ್ಲ ಮುಂದೆ. ಒಬ್ಬ ಯಾವನ ಹೆಗಲ ಮ್ಯಾಗ ಕುಂಬಳಕಾಯಿ ಹೊತ್ಕೊಂಡು ಹೊಂಟಿದ್ನಂತ. ಆ ಕುಂಬಳಕಾಯಿಗೂ ಇವನಿದಕ್ಕೂ ಏನೋ ಭಾಳ ವ್ಯತ್ಯಾಸ ಇದ್ದಿದ್ದಿಲ್ಲಂತ. ಎದುರಿಗೆ ಬರೋ ಕೇಳಿದ್ನಂತ, ಅಲ್ಲೋ ಕುಂಬಳಕಾಯಿ ಹೆಂಗೈತಿ, ಇದು ಹಂಗೈತಲ್ಲ ಅಂದಂತ. ಅವಾಗ ಹೇಳಿದ್ನಂತವ, ಇದೇನು ಕುಂಬಳಕಾಯಿ ಐತಲ್ಲ, ಇದು ಹೊಲದಾಗ ಬೆಳೆದಿದ್ದು, ಇದು ಮನ್ಯಾಗ ಬೆಳೆದಿದ್ದು, ಇದು ಏನೈತಲ್ಲ. ಏನು ನೋಡ್ಬೇಕು, ಕೆಲ ಮಂದಿ ಕಾಯಂ ಡಿಪಾಸಿಟ್ ಅಷ್ಟು ಇರೋದದು ಬ್ಯಾಂಕ್ದೊಳಗೆ ಒಯ್ದು ಅದು ಒಟ್ಟ ಕರಗಂಗಿಲ್ಲ, ಸೊರಗಂಗಿಲ್ಲ. ಹೇಳೋ ಉದ್ದೇಶ ಅಷ್ಟಿದ್ರೂ ಸಹಿತ ಕಾಲು ಏನು ಮಾಡ್ತದ? ಭಾರ ಹೊರತದ ನೋಡ್ರಿ. 1 ಕ್ವಿಂಟಲ್ ಇರ್ತಾನವ, ಆದರೂ ಕಾಲು ಏನು ಮಾಡ್ತದ? ಅವನ್ನೆಲ್ಲ ಶರೀರದ ಭಾರವನ್ನು ಹೊರತದ. ಬರೀ ಹೊರೋದಲ್ಲ, ಎಲ್ಲಿ ಬೇಕಾದಲ್ಲಿ ತಿರುಗಾಡ್ತದ ಹೊತ್ತುಕೊಂಡು. ಅಷ್ಟು ಅದ್ಭುತವಾದ ಶಕ್ತಿ ಸಾಮರ್ಥ್ಯ ಕಾಲೊಳಗದ. ಇಂಥ ಕಾಲು ಎಲ್ಲಿ ಹೋದ್ರೆ ಕಾಲಿಗೆ ಬೆಲೆ ಬರ್ತದ, ಎಲ್ಲಿಗೆ ಹೋಗದೆ ಇದ್ರೆ ಬೆಲೆ ಬರ್ತದ ಅನ್ನುವಂಥ ಸತ್ಯ ಗೊತ್ತಿರಬೇಕು. ಕಾಲಿರೋದು ಕಾಲುಂಗ್ರ ಹಾಕಕ್ಕಲ್ಲ, ಚೈನಾ ಹಾಕಕ್ಕಲ್ಲ, ಕಾಲಿರೋದು ಎದಕ್ಕೆ? ಎದಕ್ಕೆ ಕಾಲು? ಒಂದು ತಿಂಗಳ ಮನೆ ಬಿಡೋದದ, ಮಠಕ್ಕೆ ಬರೋದದ. ಇಲ್ಲಿಗೆ ಬಂದ್ರಿ ಅಂದ್ರೆ ನಿಮಗೆ ಭಗವಂತ ಕಾಲು ಕೊಟ್ಟಿದ್ದಕ್ಕೂ ಸಾರ್ಥಕತೆ ಆಗ್ತದ ಹೊರತು ಮನ್ಯಾಗ TV ಮುಂದೆ ಕಾಲು ಚಾಚ್ಕೊಂಡು ಕೂತ್ರ ಕಾಲಿಗೆ ಬೆಲೆ ಬರೋದಿಲ್ಲ. ಅದಕ್ಕೊಂದಿಷ್ಟು ಕಾಲುಗಳನ್ನು ಬಳಸೋದು ಕಲಿಬೇಕು. ಕಾಲಿರೋದು ಜಗಳ ಹತ್ತಿದಾಗ ಇನ್ನೊಬ್ರಿಗೆ ಎತ್ತಾಕಿಲ್ಲ. ಎದಕ್ಕದವು? ಒಂದಿಷ್ಟು ಒಳ್ಳೇದು ಎಲ್ಲಿ ನಡೀತಿರ್ತದ ಅಲ್ಲಿಗೆ ಹೋಗಿ ಕೂತು ಕೇಳಿ ಒಳ್ಳೇದು ನೋಡಿ ಬರೋ ಸಲುವಾಗಿ ಕಾಲು ಕೊಟ್ಟ. ಆ ಬಳಿಕ ಚಲೋ ಮನಸ್ಸು ಕೊಟ್ಟ. ಎಷ್ಟು ಮನಸ್ಸು ಕೆಲಸ ಮಾಡ್ತದೆ.
100 ವರ್ಷದ ಬದುಕು ನಿಂತಿರೋದೇ ಮನಸ್ಸಿನ ಮ್ಯಾಲ. ಮನುಷ್ಯ ಅಂತ ಎದಕ್ಕೆ ಕರೀತಾರೆ? ಒಳಗೊಂದು ವಿಚಾರ ಮಾಡುವಂತಹ, ಆಲೋಚನೆ ಮಾಡುವಂಥ ಮನಸ್ಸದ ಅಂತ ತಿಳ್ಕೊಂಡು ಮನುಷ್ಯ ಅಂತ ಕರೆದಾರ. ಅದಕ್ಕೆ ಮನಸ್ಸಿನಂಥ ಮನಸ್ಸು ಎಷ್ಟು ಕೆಲಸ ಮಾಡ್ತದ, ಆದ್ರೆ ಒಳ್ಳೇದು ಮಾಡ್ತದ, ಕೆಟ್ಟದ್ದು ಮಾಡ್ತದ. ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತಾನೂ ಬಯಸಾಕನೂ ಬರ್ತದ, ಇನ್ನೊಬ್ಬರು ಇವರು ನಾಶ ಆಗಲಿ ಅಂತ ಬಯಸಾಕನೂ ಬರ್ತದೆ. ಎರಡೂ ಕೆಲಸ ಮಾಡ್ತದ. ವಸ್ತು ಒಂದೇ ಇರುವಲ್ದ್ಯಾಕ, ಕಣ್ಣು ಎರಡು ಇರುವಲ್ದ್ಯಾಕ ನೋಟ ಒಂದೇ, ಕೈಗಳು ಎರಡು ಇರುವಲ್ವ್ಯಾಕ ಮಾಟ ಒಂದೇ, ಕಾಲು ಎರಡು ಇದ್ರೂ ಓಟ ಒಂದೇ ಇರ್ತದೆ. ಹಾಗೆ ವಸ್ತು ಒಂದೇ, ಎರಡೂ ಕೂಡಿ ಒಂದೇ ಕೆಲಸ ಮಾಡ್ತವು. ಆದ್ರೆ ಕೆಲವೊಂದು ಸರ್ತಿ ಎರಡೂ ಮಾಡ್ತವು, ಒಳ್ಳೆಯದನ್ನು ಮಾಡ್ತವು, ಕೆಟ್ಟದ್ದನ್ನು ಮಾಡ್ತವು. ಹಾಗೆ ಮನಸ್ಸು ಒಳ್ಳೆಯದನ್ನು ಆಲೋಚನೆ ಮಾಡ್ತದೆ, ಕೆಟ್ಟದ್ದನ್ನು ಆಲೋಚನೆ ಮಾಡ್ತದೆ. ಮನಸ್ಸಿರೋದು ಮಹಾದೇವನ ಸ್ಮರಣೆ ಮಾಡಂತ ತಿಳ್ಕೊಂಡು ಭಗವಂತ ಮನಸ್ಸು ಕೊಟ್ಟ ಹೊರತು ಇನ್ನೊಬ್ಬರ ಬಗೆಗೆ ಕೆಟ್ಟ ವಿಚಾರ ಮಾಡಂತ ಮನಸ್ಸು ಕೊಟ್ಟಿಲ್ಲ. ಅದಕ್ಕೆ ನಮ್ಮ ಮನಸ್ಸಿಗೆ ಬೆಲೆ ಬರ್ಬೇಕಾಗಿತ್ತಂದ್ರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸಬೇಕು, ಅಂಥ ಭಾವ ಮನಸ್ಸನ್ನು ತುಂಬಬೇಕು ಹೊರತು ಕೆಟ್ಟದ್ದು ತುಂಬಬಾರದು. ಈಗ ಮನೆಯೊಳಗೆ ಚಾಕು ಇರ್ತದೆ, ಚಾಕು ಎರಡು ಕೆಲಸ ಮಾಡ್ತದೆ. ಅದು ಏನೇನು ಮಾಡ್ತದ? ಹಣ್ಣು ಹಂಪಲ ಹೆಚ್ಚಾಕನೂ ಬರ್ತದೆ, ಹೌದಲ್ಲ? ಹಣ್ಣು ಹೆಚ್ಚಾಕನೂ ಬರ್ತದೆ, ಅಥವಾ ಕಾಯಿಪಲ್ಯ ಕಾಯಿಗಡ್ಡೆ ಹೆಚ್ಚಾಕನೂ ಬರ್ತದೆ. ಮಗ್ಗಲ ಮನೆಯವರು ಬ್ಯಾಡಾಗಿದ್ರೆ ಹೋಗಿ ಚುಚ್ಚಿ ಗಿಚ್ಚಿ ನಾಳೆಗೆ ಪ್ರವಚನ ಬಂದಾದಿತ್ತು ನಮ್ಮದು, ಇನ್ನೂ ಒಂದು ತಿಂಗಳದು. ಒಳ್ಳೇದು ಮಾಡಾಕನೂ ಬರ್ತದೆ, ಕೆಟ್ಟದ್ದು ಮಾಡಾಕನೂ ಬರ್ತದೆ. ಆದ್ರೆ ಎದಕ್ಕೆ ಬಳಸ್ಬೇಕು, ಎದಕ್ಕೆ ಬಳಸಬಾರದು ಗೊತ್ತಿರಬೇಕು. ಅದಕ್ಕೆ ಕಾಯಿಪಲ್ಯ ಹೆಚ್ಚಿದ್ರೆ ಚಾಕುವಿಗೂ ಬೆಲೆ ಬರ್ತದೆ, ಹೆಚ್ಚಿದವ್ರಿಗೂ ಬೆಲೆ ಬರ್ತದೆ. ಯಾರಿಗ್ಯಾರ ಚುಚ್ಚಿದ್ರೆ ಚಾಕುದ ಕಿಮ್ಮತ್ತೂ ಕಳೀತೀವಿ, ಮತ್ತು ಚಾಕುದ್ದು ಹೋಗಿಂದ ಇವಂದರ ಹೆಂಗೆ ಉಳಿತೈತಿ? ಇದ್ರಲ್ಲಿ ಉಳಿದು ಮೊದಲ ಹೋಗಿರುತ್ತದೆ. ಅದಕ್ಕೆ ಮನಸ್ಸು ಎರಡಕ್ಕೂ ಬಳಸಕ್ಕೆ ಬರ್ತದೆ.